ಕಲ್ಲಿದಾವ ಕಲ್ಲಿದಾವ.
ಲೆಟರ್ ಪಡ್ರಿ ಏನು ಕೊಡಲ್ಲ ಮತ್ತೆ ಅಲ್ಲಿ ಯಾವ ಪ್ರೂಫಿಗೆ ಹೋಗೋದು?
ಮಸ್ತ್ ಐತಿ ರೋಡ್.
ನೋಡಿ, ಗೆಟ್ ಡೌನ್, ಗೆಟ್ ಡೌನ್.
ಹೇಳಿಲ್ಲ. ಹಾಂ.
ಹೂ ತೆರೆಯುತ್ತಿದೆ ಹೊರಟಿರುವ ನಸುಕಿನಲಿ, ಹೂ ತೆರೆಯುತ್ತಿದೆ ಹೊರಟಿರುವ ನಸುಕಿನಲಿ, ಹಾ ತೊರೆಯದೆಯೇ ಕುಣಿಯುತ್ತಿದೆ ಮನಸ್ಸಿನಲಿ, ತಂಗಾಳಿ ಬೀಸೋದು ಹೀಗೆ ಯಾವ ಊರ.
ಈಗ ಎದ್ದ ಫ್ರೆಶ್ ಅಪ್ ಗಿಶಪ್ ಆಗಿವಿ. ನಮ್ಮ ಬಾಯ್ಸ್ ಎಲ್ಲ ಅವಾಗಲೇ ಸ್ವಿಮ್ ಮಾಡಕ್ಕೆ ಹೋಗ್ಯಾರ. ಬರ್ರಿ, ನಿಮ್ಗೊಂದು ನಮ್ಮ ರೂಮ್ ಟೂರ್ ತೋರಿಸ್ತೀನಿ. ಇದೆ ನೋಡ್ರಿ ರೂಮ್. ಬ್ಯಾಚುಲರ್ಸ್ ಇರೋದ್ರಿಂದ ಒಂದು ಸ್ವಲ್ಪ ಹೊಲಸಾಗೈತಿ ನೋಡ್ರಿ. ಆಯ್ತು, ವಾಶ್ರೂಮ್ ಎಲ್ಲ ಹೊರಗೆ ಕೊಟ್ಟಾರ. ಚಾರ್ಜರ್ ಇಲ್ಲಿ ಒಂದು ಇದೈತಿ ನೋಡ್ರಿ, ಚಾರ್ಜರ್ ಹಾಕ್ಯಾವ. ಎಲ್ಲ ಹೆಂಗೆ ಬಿಟ್ರೆ ಹಂಗೆ ಬಿಟ್ಟು ಹುಡುಗ್ರ ಬಂಡ್ಲ. ಚೆನ್ನಾಗೈತೆ ರೂಮ್, ವರ್ತ್, ಲಾಸ್ ಏನಿಲ್ಲ. ಮಾರ್ನಿಂಗ್ ನೋಡ್ರಿ ಹೆಂಗೆ ಕಾಣುತ್ತ. ನಮ್ಮ ಬಾಯ್ಸ್ ಎಲ್ಲ ಸ್ವಿಮ್ ಮಾಡಕ್ಕಂತಾರೆ, ಬರ್ರಿ ಎಲ್ಲ ಹೋಗಿ ಮಾತಾಡ್ಸಮ್ಮ ಏನೇನಂತಾರೆ. ಅಲ್ಲಿಂದ ಇವಾಗ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗುತ್ತೆ 9 ಗಂಟೆಗೆ. 9 ಗಂಟೆ ಬ್ರೇಕ್ಫಾಸ್ಟ್ ಮಾಡಿ ಔಟ್ಡೋರ್ ಆ್ಯಕ್ಟಿವಿಟಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲಿಂದ ಹೋಗ್ಬಿಟ್ಟು ಮಾಡ್ಕೊಂಡು ಬರೋ. ಏನು ಅಣ್ಣ, ಫುಲ್ ಫೋಟೋಗ್ರಾಫರ್ ಆಗ್ಬಿಟ್ಟಲ್ಲ ಸೀನ್.
ಏನ ಏನ?
ಹಾಂ ನೋಡ್ರಿ ಶಿಷ್ಯ.
ನನ್ ತೋರ್ಸಕ್ ಹೋಗ್ಬೇಡ ನೀ ಹೆಂಗ.
ನಮ್ಮ ಬಾಯ್ಸ್ ಟೀ ಹೇಳಿದಾರಂತ, ಟೀ ಇಸ್ಕೊಂಬರಂಬರಿ ಕುಡಿಯಕ. ಮಸ್ತ್ ಟೀಗೆ ಕುಡ್ದು ನಾಷ್ಟ ಗಿಷ್ಟ ಮಾಡಿ ಬಿಟ್ಬಿಡಮ್ಮ ಔಟ್ಡೋರ್ ಅಡ್ವೆಂಚರ್. ಸೂರ್ಯ, ಚಾ ಕುಡಿದಿಲ್ಲ? ಬಾ ಮಚ್ಚ, ಹೋಗೋಣ. ಚಾ ಸಮಸ್ಕಾರ. ಇನ್ನೂ ಟೀ ರೆಡಿ ಆಗಿಲ್ಲ ಅಂತ ಗಾಯ್ಸ್, ಮಾಡ್ತೀನಿ ಅಂತ ಹೇಳಿದ್ರೆ. ಅಷ್ಟರೊಳಗೆ ಇನ್ನೊಂದು ರೌಂಡ್ ಹೋಗಿ ಬಂದ್ಬಿಡು. ಹೋಗಿ ಬಂದು ಮಸ್ತ್ ಮಸ್ತ್ ನೇಚರ್ ಸಿಗ್ತೈತೆ ನೋಡಿ. ಆದ್ರೆ ನೇಚರ್ ಮಾತ್ರ ಸಖತ್ತಾಗಿದೆ, ಗಿಡ ಪಡ ಎಲ್ಲ ನೋಡಿ. ಏನು ಮಾಡಕತ್ತ ಬಾಯ್ಸ್? ಯಾರಿಲ್ಲ ಅನ್ಸುತ್ತೆ, ಕದಾನು ಮುಚ್ಚಲ್ಲ.
ಇಂಥವ್ರ ಜೊತೆ ಅಲ್ಲ ವಯಸ್ಸು ನನ್ನ ಮಕ್ಕಳು ಮುಂಜಾನೆ ಏನು ಮಾಡ್ತಾರೆ ನೋಡ್ರಿ ಇಲ್ಲಿ. ನನ್ನ ಹತ್ರ ಒಬ್ಬನ ಸಿಮ್ ಮಾಡ್ಕೊಂಡ್ ಕುಂತಾರ, ಒಬ್ಬನ ಫೋನ್ ನೋಡ್ಕೊಂಡ್ ಕುಂತಾನ, ಒಬ್ಬನ ಕಮೆಂಟ್ ಮಾಡ್ಕೊಂಡ್ ಕುಂತಾನ. ಈ ಸೊಳ ಮಕ್ಕಳು ಹೊಡಿದ್ರೆ ಹಾಗೆ. ಏ ಹೇಳಿ ನಂದಿಲ್ಲ ನೀನು ಎಲ್ಲಿ ಹೇಳಿ, ಅವ್ರು ಇವಾಗ ಮಾಡ್ತೀನಿ ತಗಪ್ಪ ಅಂತಂತಾರೆ. ಹೇಳಿದ ಘಟನೆ ತಾ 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 ಸೀನ ಸೀನ ತಾಲೆ ಸೀನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ರೆಡಿಯಾಗಿ ಫೋಟೋ ಶೂಟಿಗೆ ಬಂದ್ವಿ ನಮ್ಮ ದೋಸ್ತ ನಾನು. ಈಗ ಫೋಟೋ ಶೂಟ್ ಮಾಡ್ಕೊಂಡು ಗಾಡಿನೂ ಬಂದೈತಿ. ಔಟ್ಡೋರ್ ಅಡ್ವೆಂಚರ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಾರ. ನಾಷ್ಟ ಮಾಡ್ಕೊಂಡು ಪಟ ಪಟ ಹೋಗಿ ಅಡ್ವೆಂಚರ್ ಮುಗ್ಸ್ಕೊಂಡು ಬಂದು ಪ್ಯಾಕ್ ಮಾಡ್ಕೊಂಡು ಹೋಗೋದು ಅಷ್ಟೆ.
ಬಾಲೇ ಇಲ್ಲಿ ಒಂದೆರಡು ಫೋಟೋ ತಗೊಂಡು ಬಾ ಇಲ್ಲಿ.
ಅಷ್ಟೊತ್ತಿಗೆ ಎಷ್ಟಾಗುತ್ತೆ, ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಇವಾಗಂತೂ ಟೈಮ್ ಆಗೈತಿ. ಟೈಮ್ ಎಷ್ಟಾಗೈತಿ ಇವಾಗ?
9:30.
9:30 ಆಗೈತಿ. ಶಿಸ್ತು ಇವಾಗ ಎಲ್ಲವನ್ನೂ ರೆಡಿಯಾಗಿ ಒಬ್ಬೊಬ್ಬನ ಒಬ್ಬೊಬ್ಬನ ಬರಕಂತಾನೆ ಫೋಟೋ ಶೂಟಿಗೆ. ಅಣ್ಣ ಬಂದ.
ಆರಾಮಂದ.
ಬಂದು ನೀವು ಫೋಟೋ ಶೂಟ್ ತಗಂತೆ.
ಏನಿಲ್ಲ, ತೊಗೊಂಬಿಟ್ರಿ ಒಂದು.
ಅವ್ನು ಬರೋದ. ಹಾಂ, ಶೂಟ್.
ನಾಷ್ಟ ಗಿಷ್ಟ ಎಲ್ಲ ಆತ. ಇವಾಗ ಏನಿದ್ರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆ ಹೊಂಟಿ. ಇವಾಗ ಗಾಡಿ ಬಂದೈತಿ, ಗಾಡಿ ಹತ್ತದ ಹೋಗೋದು. ಬರ್ರಿ, ಅಲ್ಲಿ ಹೋದ್ನ ತೋರ್ಸು.
ಅಲ್ಲೇ ಬ್ಯಾಗ್ ತರಲ್ಲ ಅಲ್ಲೇ.
ಎಲ್ಲೈತಿಲ್ಲಿ ಗಾಡಿ?
ಏನ್ ಕೊಡೋಣನ್ರಿ?
ಅಲ್ಲೇ ಡ್ರೈವರಿಗೆ ತೋರ್ಸೋದು. ಡ್ರೈವರಿಗೆ ಹೇಳತ್ತ ಡ್ರೈವರ್ ಹೇಳ್ಬಿಡ್ರಿ, ಅವ್ರ ಪಾಯಿಂಟ್ ಇರ್ತತ್ರಿ, ಆ ಪಾಯಿಂಟ್ ಕರ್ಕೊಂಡು ಹೋಗ್ತಾರ.
ಅಲ್ಲೇ ಅವ್ರನ್ನ ಕೇಳ, ಅವ್ರನ್ನ ರೆಸಾರ್ಟ್ನಾರ ಅದಾರ. ಸೀನಾ ಭದ್ರ ಬೌಡ್ರ ಹತ್ರಿ ಗಾಡಿ ಒಮ್ಮೆ ನಡ್ರಿ.
ಏನು?
ಹೋಗಿ ಮಸ್ತ್ ಮಜಾ ಎಗ್ರಾಡಿ ಬಿಡೋದು ಏನ. ಓಯ್ ಸೀನಾ, ಅಲ್ಲ ಇಲ್ಲಿ ನೋಡ್ಕೊಂಡು ಹೇಳು.
ಅಲ್ಲೆಲ್ಲ ಒಂದು ಸೀರೆ. ಏನು ಸೆಂಟ ವಾಟಿ ಪಟ್ಟಿ ಮುಟ್ಟಕೋಬೇಡ, ನನಗೆ ಕಟ್ಬಿಟ್ಟಿರೋದು. ಹಾಂ, ನೀವು ಹೇಳ್ತ ನೋಡಿ, ಅಲ್ಲೇ ಮುಟ್ಟ ಮುಟ್ಟ. ಹ್ಞೂ ಅಣ್ಣ, ಬೆಳಗ್ಗೆ.
ಸ್ವಿಮ್ಮಿಂಗ್ ಮಾಡಿ ಯಾರು ಇಲ್ಲ ಅದಕ್ಕೆ.
ಹಲೋ, ಕಾಣ್ತೀರೇನೆಲ್ಲ? ಆಯ್ ಸೋನು ಗೌಡ.
ಇನ್ನೊಂದು ಸಜ್ಜಿಗೆ ಈ ವಿಡಿಯೋ ಮಾಡೋಣ ಉದ್ರಿಸ್ಬಿಡ ಮಗ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಈಗ ಹೆಂಗ್ ಮಾಡ ಮಂದಿ?
ಮ್ಯೂಸಿಕ್ not allowed ಅಂತ. ಸ್ಟೇಟ್ ಅಡ್ವೆಂಚರ್ ಝೋನ್ ಸರ್ಕಾರ ಅಡ್ವೆಂಚರ್. ಏನ್ಲೇ ಮಸ್ತ್ ಅದಾವಲ್ಲ. ಅಂತಿಂತೂ ಮಾಡಿ ಬಂದ್ವಿ ಅಡ್ವೆಂಚರ್. ಅಯ್ಯೋ, ಅವರೇ ಬಂದ್ಬಿಡ್ರಲ್ಲಿ ಕಾಸ್ಕೊಳ್ಳೋದು ಮಂದಿ ಬಂದ್ರ. ಸೀನಾ ಬಾಲೆ ಮುಂದ.
ಹೋಬಾ ಫಕೀರ, ಹೋಬಾ ನೀನು.
ನೋಡ್ರಿ.
A few moments later.
ತೋರ್ಸ್ಕೊಂಡು ಈಗ ಬಂದ್ಬಿಡ್ತಾಡಿ. ನಂಬರ್ ಅದನ್ನೆಲ್ಲ ಬರ್ರೀರಿ ಇಲ್ಲಿ. ಸೀನಾ, ನಿಂದ ಅಂಡರ್ ವಾಟರ್ ನಡೆದ್ರೆ ತಂದ್ಬಿಡ್ಲೆ ಫೋನ್.
ಜರ್ರ ನೋಡಿ ಇವತ್ತ. ಇಲ್ಲೇ ಗೊತ್ತಿಲ್ಲ, ಇಲ್ಲೇ ಗೊತ್ತಿಲ್ಲ.
ಅಣ್ಣ, ಏನ್ ಅನ್ಸಕ್ ಬಂದೈತೆ ಅಣ್ಣ?
ಅಣ್ಣ, ಫುಲ್ಲು ಗುಬು ಗುಬು.
ಸುಟ್ಟಂಗಾಗಬೇಕು, ಸನಿಯಾಗ ಬಂದ್ ನೋಡಿದ್ರ.
ಏನ್ ಹೇಳ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ ಈಗ.
ಏನು ನಾನು ಹೇಳ, ಮಸ್ತ್ ಐತಿ, ಬರ್ರಿ. ಮನೆ ಕುತ್ಕೊಂಡು ಏನು ಮಾಡ್ತೀನಿ? ಇದು ಹಿಟ್ ಮ್ಯಾನ್ ಮನೆ ನಿನ್ಗೆ ಉರ್ಸ್ತೀನಿ ದೋಸ್ತ.
ಉರಿಸ್ತೀನಿ ದೋಸ್ತ, ಭಾಳ ಕೆಟ್ಟ ಉರಿಸ್ತೀನಿ.
ಯಪ್ಪ ದ್ಯಾಮಮ್ಮಪ್ಪ, ಅಲ್ಲ ದ್ಯಾಮಪ್ಪಪ್ಪ, ನೀ ಬರ್ಲಾರ್ದ ದೊಡ್ಡ ತಪ್ಪು ಮಾಡಿದಿ. ಇನ್ ಮುಂದಾರ ಬಾ, ನನಗೆ ಬಂದ್ ಅಂದೆಲ್ಲ ಫ್ರೀ, ನಾನು ಖರ್ಚೆಲ್ಲ ನೋಡಿಕೆ.
ನೀ ನಾನು ಇದು ಕಣ ಜೀವ.
अच्छा, ठीक है।
ಅಲ್ಲಿ ಅಲ್ಲೇ ಹೋದ.
ನೋಡಿ, ವಿಡಿಯೋ ನೋಡಿ. ಇಲ್ಲಿ ನೀರಾಗ ಎಸ್ ಎಲ್ಲ ರೆಡಿ ಇದ್ದೀರಲ್ವಾ? Come on, one by one ಇಳಿಬೇಕ್ರಿ sir. ಇಳೀರಿ ಒಬ್ಬರ.
ಹೆಂಗ್ ಎಳಿಬೇಕಣ್ಣ?
ಜಿಗಿರಿ, ಹೆಂಗ್ ಬೇಕಾದಂಗ. Yes, come on, next.
ಈ ಕಡೆ, ಈ ಕಡೆ.
ಹಾ, ಇಳಿ, ಪಟ್ ಪಟ್ ಇಳಿಬೇಕಣ್ಣ. ಅಣ್ಣ, ಬೋಟ್ ಹತ್ರ.
ಎಸ್, ಇಲ್ಲಿ ಬನ್ನಿ, ವಿಡಿಯೋದ ಹತ್ರ ನೋಡಿ. ಸರ್. ಹಾರ್ಸ್ರಿ, ಹಾರ್ಸ್ರಿ. Yes. Yo. Yo. 40-50 feet. Yes, already guys. ಹೋಗೋಣಲ್ವಾ? Okay, stop ಮಾಡಿ. ಎಲ್ಲರೂ ಇಲ್ಲಿ ಪೆಡಲ್ ಜಾಯಿನ್ ಮಾಡಿ. ಎಲ್ಲೋ ಬ್ಲೇಡ್ ನನ್ನ ಪೆಡಲ್ ಮೇಲೆ ಇಡಿ, ನನ್ನ ಪೆಡಲ್ ಮೇಲೆ ಇಡಿ. ಓಕೆ, ರಿವರ್ ನೇಮ್ ಕಾಲಿಮಯ್ಯ ಅಂತ. ನಾ ಕಾಲಿಮಯ್ಯ ಕೈಲಿ ಇಟ್ಕೊಳ್ಳಿ. ನನ್ನ ಕಾಲಿಮಯ್ಯ ಅಂತ ನೀವು ಜಯ ಅಂತ ಪೆಡಲ್ ಎಬ್ಬಿಸ್ಬೇಕು. ಓಕೆ, ಚಲೋ, ಬೋಲೋ ಕಾಲಿಮಯ್ಯ K. Yes, come on, forward, all forward. ಮಾಡಿ ಮಾಡಿ, ಫಾರ್ವರ್ಡ್. ಓಕೆ ಓಕೆ, ನೋಡಿ, get down, get down. Okay, get back, back pedal ಮಾಡ್ರಿ, back pedal, back pedal. Okay, stop ಮಾಡಿ, ಸ್ಟಾಪ್. ಕಮಾನ್, ಫಾರ್ವರ್ಡ್ ಮಾಡಿ, ಫಾರ್ವರ್ಡ್, ಫಾರ್ವರ್ಡ್. ಎಸ್, ಇಲ್ಲಿ ನೋಡಿ, ವಿಡಿಯೋ ನೋಡಿ ಎಲ್ಲ. ಅಣ್ಣ, ಹಲೋ, ಹೆಂಗಿತ್ರಿ ಎಕ್ಸ್ಪೀರಿಯನ್ಸ್? ಮಾಡಿ. Okay, yes, come on, forward, forward, forward. ಏ ಅಣ್ಣ, ಹೊಡ್ರಿ, ಎಲ್ಲರೂ ಹೊಡ್ರಿ. ಓಕೆ, ಇನ್ನೊಮ್ಮೆ ಹೋಗೋಣ, ಇನ್ನೊಮ್ಮೆ ಹೋಗೋಣ, ಮಾಡಿ ಫಾರ್ವರ್ಡ್. ಫಾರ್ವರ್ಡ್.
ಮಾಡ್ರಿ ಮಾಡ್ರಿ, ಮುಂದ್ ಮಾಡ್ರಿ, ಮುಂದ್ ಮಾಡ್ರಿ ಅಣ್ಣ, ಫಾರ್ವರ್ಡ್ ಫಾರ್ವರ್ಡ್. ಓಕೆ ಅಣ್ಣ, ಹಲೋ, ಇಲ್ಲಿ ನೋಡಿ, ವಿಡಿಯೋ ನೋಡಿ ಎಲ್ಲರೂ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ರಾಫ್ಟಿಂಗ್ ಇಂದು? ಜಿಗಿದ ಮತ್ತೆ ಸೈಡಿಗೆ ಬರ್ಬೇಕು. ಅಣ್ಣ ಅಲ್ಲಿದ ಅಣ್ಣ, ಅಣ್ಣ ಸೈಡಿಗೆ ಬರ್ರಿ, ಸೈಡಿಗೆ ಬರ್ರಿ, ಸೈಡಿಗೆ ಬನ್ನಿ ಅಣ್ಣ, ಈ ಕಡೆ ಬನ್ನಿ. ಬನ್ನಿ ಮುಂದೆ ಬನ್ನಿ, ಮುಂದೆ ಬನ್ನಿ ಅಣ್ಣ, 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 ಈ ಕಡೆ ತಿರುಗಿರಿ, ಈ ಸೈಡ್, ಈ ಸೈಡ್, ಈ ಸೈಡ್. ಹಾಂ, ಈ ಕಡೆ ಬನ್ನಿ, ಮುಂದೆ ಬನ್ನಿ, ಬರ್ರಿ ಮುಂದೆ. ಆಗಿದ್ರ ಮೇಲೆ ಪುಲ್ ಮಾಡಿ, ಕಮಾನ್, ಪುಲ್ ಅಪ್. ಎಸ್, ಕುತ್ಕೊಳ್ಳಿ, ದುಗುಸ್ರಿ ದುಗುಸ್ರಿ. ಹಾಂ, ಎಸ್. ಇಲ್ಲ, ವಿಡಿಯೋ ನೋಡ್ರಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಸಖತ್ ಬ್ರೋ, ಸಖತ್. Thank you bro.
Side ಬರ್ರಿ.
ಅನಿಸ್ತೆ ಔಟ್ಡೋರ್ ಆಕ್ಟಿವಿಟಿ?
ಎಲ್ಲ ಎಲ್ಲ ಬೆಸ್ಟ್ ಟ್ರಿಪ್ ಇದೆ.
ರೆಸಾರ್ಟ್?
Result best result. ಎಲ್ಲ ಚೆನ್ನಾಗೈತೆ ಅಂತ ಬರ್ರಿ ನೀವು ಬರಂಗಿರ.
ಯಾರು ನೆಕ್ಸ್ಟ್ ಟೈಮ್ ಬರಂಗಿದ್ರೆ ಬರ್ರಿ. ಬಂದು ಕಾಸಿ ಒಂದಿನ 2 ದಿನ ಸ್ಟೇ ಮಾಡಿರಿ. ಅವತ್ತ ಬಂದು ಅವತ್ತು ಹೋಗಿದ್ರೆ ಬರಕ್ಕೆ ಹೋಗ್ಬೇಡ್ರಿ.
ಹೇಳೋದೇನಿಲ್ಲ ಅಲ್ಲ, ಒಂದು ಮಾತಿಲ್ಲ. ನಮ್ಮಂತ ಆ ಕಡೆ ನಮ್ಮ ಮಂದಿ ಬರ್ರಿ ಎಂತರೂ ಎಕ್ಸ್ಟ್ರಾಡಿನರಿ ಸಿಂಪಲ್ ಮಸ್ತ್ ಅಂದ್ರೆ ಮಸ್ತ್ ಐತಿ. ಬರೋರಿದ್ರೆ ಬರ್ರಿ, ಡೀಟೇಲ್ಸ್ ಬೇಕಾದ್ರೆ ಕೊಡ್ತೀವಿ. ಅಷ್ಟ ಸಿಗ್ತೀವಿ. ಬರ್ರಿ. ಚೆಕ್ಔಟ್ ಆದ್ವಿ, ಊಟನೂ ಮುಗೀತೆ. ಏನಿದ್ರು ಹೋಗೋದು, ಬಸ್ ಕ್ಯಾಚ್ ಮಾಡೋದು, ಹೋಗ್ತಾ ಇರೋದು. ಊಟ ಪಾಟ ಎಲ್ಲ ಚೆನ್ನಾಗಿತ್ತು. ರೂಮ್ಸ್ ಕ್ವಾಲಿಟಿ ಮಾತ್ರ ಅದ್ರಿ.
ಇಲ್ಲಿಗೆ ಬರೋದು.
ಹೊಸ ರೂಮ್ ಆಗತ್ತವಲ್ಲ, ಆಮೇಲೆ ನೋಡ್ರಿ.
ಹಾಂ. ಕಪಲ್ಸಿಗೆಲ್ಲ ಚೆನ್ನಾಗಿ ಬರ್ಬೋದು.
ಅದೆಲ್ಲ ಗ್ರೂಪಿಂದ.
ಹಾಂ.
3 ಶೇರಿಂಗ್, 6 ಶೇರಿಂಗ್, 12, 16, 18 ಈ ಥರ.
ಎಲ್ಲ ಆದ್ರ ಅಣ್ಣ ಗೆಸ್ಟ್ ಎಲ್ಲ?
ಹಾಂ, ಈಗೆಲ್ಲ ಚೆಕ್ಔಟು, ನಾಳೆ ಮತ್ತೆ ಚೆಕ್ ಇನ್.
ಹಂಗ ಬರೋದು ಬರೋದು ಹೋಗೋದು ಹೋಗೋದಲ್ಲ ಅಣ್ಣ.
ಹಾಂ, ಖಂಡಿತ.
ಚೆನ್ನಾಗೈತೆ ಅಣ್ಣ, ಬರ್ತೀವಿ ನೆಕ್ಸ್ಟ್ ಟೈಮ್ ಬಂದರೆ ಇಲ್ಲಿಗೆ ಬರ್ತೀವಿ.
ಯಾವಾಗ ಒಂದು 2 days, 2-3 days before ನಾನು
ನಿಮ್ಮ ನಂಬರ್ ಐತೆ, ನಿಮ್ಮ ಬ್ರದರ್ದು ಐತೆ.
ಕಾರ್ಡ್ ಇದಾವಲ್ಲ.
ಕಾಲ್ ಮಾಡಿ ನಾನು ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೆ.
ಬ್ಯಾಗ್ ತಾರಿ.
ಮತ್ತೆ ಮುಟ್ರಿ ನೋಡು.
ಏನಿಲ್ಲ.
ಚಾವು. ಏ ಅಲ್ಲ, ಅವ್ನು ಚಾ ಕುಡಿದ್ರೆ ದಡಿ ಬರ್ತಲ್ಲ ನೀ. ಬಾತ್ರೂಮ್ಗೆ ಹೋಗಲ್ಲ ಒಂಚು.
ಫ್ಯಾಮಿಲಿ ಕರ್ಕೊಂಡ್ ಬರ್ತಾಣ ಅವರೆಲ್ಲ.
ನೆಕ್ಸ್ಟ್ ಟೈಮ್ ಬರ್ತೀವಿ, ಅದೇ ಹುಡುಗರು ಬರ್ಬೇಕಂತ ಪ್ಲಾನ್ ಹಾಕಿದೆ.
ಆಫರ್, ಒಳ್ಳೆ ಆಫರ್ ಕೊಟ್ರೆ ಪಕ್ಕ ಬರ್ತಾರ ಅವ್ನು.
ಇಲ್ಲ, ಕೊಡ್ತಾರೆ.
ಕೊಡ್ದಾರ ಒಳ್ಳೆ.
ಯೂಟ್ಯೂಬ್ ಚಾನೆಲ್ ಇಂದ ಮತ್ತೆ ಯಾರಾದ್ರೂ ಬಂದು ನಿಮ್ಮ ಯೂಟ್ಯೂಬ್ ಚಾನೆಲ್ ಇಂದ ಹೆಸರು ಹೇಳಿದ್ರೆ ಅವ್ರಿಗೆ ಮತ್ತೆ ಡಿಸ್ಕೌಂಟ್ ಕೊಡ್ತೇನೆ.
ಬೆಂಕಿ ಅಣ್ಣ.
1800.
ಯಾರಿಗೆ?
ಇಲ್ಲ, ಅವ್ರ ರೂಮ್ ಸ್ವಲ್ಪ ದುಬಾರಿ ಐತಲ್ಲ.
ದುಬಾರಿ ಇತ್ತಲ್ಲ?
7.
ಅಟ್ಯಾಚ್ ಅಲ್ಲ.
ಬಾತ್ರೂಮ್.
12
ಮಾಡಿದ್ರು.
ನಮ್ದು ಅಟ್ಯಾಚ್
100 ರೂಪಾಯಿ ಜಾಸ್ತಿ ಆಗಿರ್ಬೋದು ಅಷ್ಟೇ ವ್ಯತ್ಯಾಸ, 100 ರೂಪಾಯಿ ಅಷ್ಟೇ. ನಮ್ದು 1500 ಮಾಡ್ಕೊಂಡಲ್ಲ, 200 ರೂಪಾಯಿ ಜಾಸ್ತಿ ಆಗಿರ್ಬೋದು ಅವ್ರು. 200 ರೂಪಾಯಿ ಮಾಡಿದ್ರೆ 1700 ರೂಪಾಯಿ ಮಾಡ್ಬೋದು, 100 ರೂಪಾಯಿ ಜಾಸ್ತಿ ಇರ್ಕೊಂಡು ನಮ್ಗೆ.
ಅವರು ಇನ್ನೊಮ್ಮೆ ನೋಡ.
ನಮ್ದು 1500 ಆದ್ರೆ ಒಳ್ಳೆ ಅಫೋರ್ಡಬಲ್, ಆರಾಮ.
ವಿಡಿಯೋ ಅದನ ಒಬ್ಬನು ಸಾಫ್ಟ್ವೇರ್.
ಅವ್ರೊಬ್ಬರ ನೋಡಿ, ಇನ್ನೊಬ್ಬರ.
ಅವ್ರಿಗೇನ್ ಮ್ಯಾಟ್ರ್ ಆಗಲ್ಲ ಬಿಡೋದು.
ದೋಸ್ತ್ರಪ್ಪ, ಹೆಂಗ್ ಬಿಟ್ಟು ಬರ್ತಾರ ದೋಸ್ತ್ರ, ಯಾಕ ಬರ್ತಾರ?
ಹಿಂಗ ಅನ್ಬಿಡ, ಅಲ್ಲಿ ಹೇಳ್ತೀನಲ್ಲಿ ಚೀಸ್ ಗೀ ಅನ್ಬಿಡ.